ನಮಸ್ತೆ ಎಲ್ರಿಗೂ Komala Believe dailyvlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನೀಗ ಮದುವೆನ ಮುಗಿಸಿ, ಅಂದರೆ ನಿನ್ನೆ ವ್ಲಾಗ್ದೇ ಇದು ಕಂಟಿನ್ಯೂಷನ್ ವಿಡಿಯೋ. ಇವಾಗ ನಾವು ಮದುವೆನ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಈಗ ಹೋಗ್ತಾ ಇದ್ದೀವಿ ನಮ್ಮ ಅಕ್ಕವ್ರ ಮನೆ ಹತ್ರ. ಈ ಬಿಸಿಲಲ್ಲಿ ಮುಹೂರ್ತಕ್ಕಂತೂ ಹೋಗೋದು ಕಷ್ಟನೇ ಬಂತು. ನಾವು ಅಂತೂ ಇಂತೂ ಮದುವೆ ಮುಗಿಸಿ ಬೆಟ್ಟದಿಂದ ಮನೆ ತಲುಪಿದ್ವಿ.
ಓಯ್ ಓಯ್ hi Bablu, what what ಏನು ಏನು ದಪ್ಪ ಆಗಿದೆಯಾ ಸಣ್ಣ ಆಗಿದೆಯಾ ಏನಾಗಿದೆಯಾ? ಯಾಕೆ ಕಣ್ಣು ಸುತ್ತಲೂ ಹೆಂಗಾಯ್ತು ನೋಡು, ಏಜಾತೇನೆ ಅಲ್ಲೆಯ
ಈ ನಾಯಿ ಹೆಸರು ಬಂದು ಬಬ್ಲು. ಬಬ್ಲು ನನ್ನನ್ನು ನೋಡಿ ಬಗ್ಲುತೈತೆ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ? ಖಂಡಿತವಾಗ್ಲೂ ಇಲ್ಲ, ಅದು ನನ್ನ ಮೈದನ್ ನೋಡಿ ಬಗ್ಲುತೈತೆ. ಯಾಕೆ ಅಂದರೆ ಅವರೇ ಅದನ್ನು ಸ್ವಲ್ಪ ದೊಡ್ಡದಾಗೋವರೆಗೂ ಸಾಕಿದ್ದು, ದೊಡ್ಡದಾದಮೇಲೆ ನಮ್ಮ ಅಕ್ಕವ್ರ ಊರಿಗೆ ಕಳಿಸಿದ್ದು. ಯಾವಾಗಲೇ ಹೋಗಲಿ ನನ್ನ ಮೈದ ಅವರು ಅದನ್ನು ಮಾತಾಡ್ಸೋವರೆಗೂ ಅದೇ ರೀತಿ ಬಗ್ಲುತ್ತಾ ಇರುತ್ತೆ. ಬಿಟ್ಟರಂತೂ ಅವ್ರ ಮೈ ಮೇಲೆಲ್ಲ ಹತ್ತಿ ಅದು ಸಮಾಧಾನ ಆಗೋವರೆಗೂ ಅವರನ್ನು ಈ ರೀತಿ ಎಲ್ಲ ಅವ್ರ ಮೈ ಮೇಲೆಲ್ಲ ಓಡಾಡಿ ಆಮೇಲೆ ಸುಮ್ಮನಾಗುತ್ತೆ. ನಾಯಿಗಳಾದರೂ ಮೂಕ ಪ್ರಾಣಿಗಳಾದರೂ ಎಷ್ಟು ನೆನಪಿಟ್ಕೊಂಡಿರ್ತವೆ ಅಂದರೆ ಆ ಬಬ್ಲು ನೋಡಿದ್ರೆ ಯಾವಾಗಲೂ ಆ ರೀತಿ ಅನಿಸುತ್ತೆ. ಮತ್ತು ನಾನು ನಮ್ಮ ಅಕ್ಕವ್ರ ಮನೆ ಹತ್ರ, ಅಂದರೆ ನಮ್ಮ ಅಕ್ಕವ್ರಿಬ್ಬರನ್ನೂ ಒಂದೇ ಮನೆಗೆ ಕೊಟ್ಟಿದ್ದು, ಇಬ್ಬರೂ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿದಿರನ್ನಿಬ್ಬರನ್ನು ಕೊಟ್ಟಿದ್ದು. ಅವರು ಇತ್ತೀಚೆಗೆ ರೀಸೆಂಟಾಗಿ ಇಬ್ಬರು ಡಿವೈಡ್ ಆಗಿದ್ದಾರೆ. ಒಬ್ಬರು ಈ ಕಡೆ ಇದ್ದಾರೆ, ಒಬ್ಬರು ಆ ಕಡೆ ಎದುರು ಎದುರು ಬಾಗಿಲಲ್ಲಿ ಇದ್ದಾರೆ. ಇಬ್ಬರು ಮನೆ ಹತ್ರನೂ ಕೂಡ ತುಂಬ ಗಿಡಗಳನ್ನ ಇಟ್ಟಿದ್ದಾರೆ. ಅಂದರೆ ಶೋ ಪ್ಲ್ಯಾಂಟ್ಗಳನ್ನಾಗಲಿ, ಹೂವಿನ ಗಿಡಗಳು, ದಾಸವಾಳ ಗಿಡನಂತೂ ಅದೆಷ್ಟು ಕಲರ್ಗಳನ್ನ ಹಾಕಿದ್ದಾರೆ, ಗುಲಾಬಿ ಗಿಡಗಳನ್ನ ಹಾಕಿದ್ದಾರೆ. ತೋಟದಲ್ಲಿ ತುಂಬ ಜಾಗ ಇದೆಯಲ್ಲ, ಎಲ್ಲ ಕಡೆ ಬರೀ ಹೂವಿನ ಗಿಡಗಳನ್ನೇ ಹಾಕಿದ್ದಾರೆ. ನಾನೀಗ ಒಂದು ಮನೆ ಹತ್ರ ಎಲ್ಲ ಹೂವಿನ ಗಿಡಗಳನ್ನೆಲ್ಲ ನೋಡಿ ಆಮೇಲೆ ಇನ್ನೊಂದು ಮನೆ ಹತ್ರ ಆ ಕಡೆ ಹತ್ರ ಹೋಗ್ತೀನಿ. ಮತ್ತು ನನ್ನ ವೀಡಿಯೋಗಳು ನಿಮಗೆಲ್ಲ ಇಷ್ಟವಾಗ್ತಿದೆಯಾ ಅಂತ, ಇಷ್ಟವಾಗ್ತಿದ್ರೆ ಇಷ್ಟವಾಗ್ತಿದೆ ಅಂತ, ಇಲ್ಲ ಏನಾದರೂ ತಪ್ಪು ಅನಿಸಿದ್ರೆ ಇಂಥದನ್ನು ತಿದ್ದುಕೊಳ್ಳಿ ಅಂತ ನೀವು ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೋಡಿ ಇವಾಗ ಇಲ್ಲೆಲ್ಲ ಗಿಡಗಳನ್ನೆಲ್ಲ ನೋಡ್ತಾ ನಾನಂತೂ ಎಲ್ಲ ಇದೇ ಮನೆ ಅಂತಲ್ಲ, ಯಾವುದೇ ಊರಿಗೆ ಯಾರದೇ ಮನೆಗೆ ಹೋದರೂ ಕೂಡ ನಾನು ಫಸ್ಟು ನೋಡೋದೇ ಹೂವಿನ ಗಿಡಗಳು. ಹೂವಿನ ಗಿಡಗಳೆಲ್ಲ ನೋಡಿದ ಮೇಲೆ ನಾನು ಮನೆ ಒಳಗಡೆ ಹೋಗೋದು ಅಂತ ನಮ್ಮ ಮನೇಲಂತೂ ಅಂತಾರೆ, ಮನೆ ಒಳಗೆಲ್ಲ ಹೂವಿನ ಗಿಡ ಅಂತ ಬಂದವರೆಲ್ಲ ಅಂತಾರೆ. ಮತ್ತು ಸಾಕಷ್ಟು ಜನ ಗಿಡಗಳನ್ನೆಲ್ಲ ತಗೊಂಡೋಗಿ ಹಾಕಿದ್ದಾರೆ. ಮತ್ತು ನನ್ನ ಹತ್ರದಿಂದಲೇ ಗಿಡಗಳನ್ನ ಹಾಕಿಸ್ಕೊಂಡು ಕೂಡ ತುಂಬ ಚೆನ್ನಾಗಿ ನಿನ್ನ ಕೈಲಿ ಚಿಗುರುತ್ತೆ, ಬೇಗ ಬೇಗ ಹೂವಿನ ಗಿಡಗಳು ಬೆಳೆಯುತ್ತೆ ಅಂತಲೂ ಕೂಡ ಹೂವಿನ ಗಿಡಗಳನ್ನೆಲ್ಲ ನಾನೇ ಹಾಕಿ ಕೂಡ ಕೊಟ್ಟಿದ್ದೀನಿ. ನೋಡಿ ಇವಾಗ ನಾನು ಆ ಕಡೆ ಮನೆ ಹತ್ರ ಹೋಗ್ತಾ ಇದ್ದೀನಿ. ನೋಡಿ ಆ ಮನೆಗೂ ಈ ಮನೆಗೂ ನಾವು ಅಡ್ಡ ಹೋಗೋಂಗೆ ನಾವು ಓಡಾಡೋದಕ್ಕೆ ಅಂತಲೇ ಜಾಗನೂ ಕೂಡ ಬಿಟ್ಕೊಂಡಿದ್ದೀವಿ.
ಅಕ್ಕ ತಂಗಿದಿರು ಜಾಸ್ತಿ ಜನ ಇರಬೇಕು. ಯಾಕೆ ಅಂದರೆ ಈಗಿನ ಮಕ್ಕಳಿಗೆಲ್ಲ ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನೋ ಸಂಬಂಧಗಳ ವ್ಯಾಲ್ಯೂವೇ ಗೊತ್ತಿರಲ್ಲ. ಎಲ್ಲಿಗಾದರೂ ಹೋಗಬೇಕು, ಆಮೇಲೆ ಏನಾದರೂ ಮನಸ್ಸಲ್ಲಿ ಬೇಜಾರಾಯಿತು ಮನಸ್ಸಿಗೆ ಅಂದರೆ ಹೇಳ್ಕೊಳೋದಿಕ್ಕೂ ಯಾರೂ ಇರಲ್ಲ. ಮುಂದೆ ಮುಂದೆ ನಮ್ಮ ಮಕ್ಕಳಿಗೆ ಯಾವ ಸಂಬಂಧಗಳು ಉಳಿಯೋದೇ ಇಲ್ಲ ಅಂತ ಅನಿಸುತ್ತೆ. ನಮಗಂತೂ ನಾವು 4 ಜನ, ಮತ್ತು ನಮಗೊಬ್ಬ ತಮ್ಮನೂ ಕೂಡ ಇದ್ದಾನೆ. ತುಂಬ ಚೆನ್ನಾಗಿ ಅನಿಸುತ್ತೆ ಅಕ್ಕ ತಂಗಿದಿರು ಇರಬೇಕು ಅಂತ ಖಂಡಿತವಾಗ್ಲೂ ಅನಿಸುತ್ತೆ. ನೋಡಿ, ಈ ಕಡೆ ಮನೆ ಹತ್ರನೂ ಕೂಡ ಸಾಕಷ್ಟು ಹೂವಿನ ಗಿಡಗಳನ್ನ ಹಾಕಿದ್ದಾಳೆ. ನೋಡಿ, ಈ ಫಿಶ್ಶು ಫ್ಲವರ್ ಅಂತೂ ನಾನು ನಮ್ಮೂರಿಂದಲೇ ಅವಳು ತೊಗೊಂಬಂದು ಹಾಕಿದ್ದು. ನಮ್ಮನೆ ಹತ್ರ ಇಷ್ಟು ಚೆನ್ನಾಗಿ ಬಿಡೋದಿಲ್ಲ, ಇಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿತ್ತು. ನಾನು ಲೈಟ್ ಲೈಟಾಗಿ ಎಲ್ಲ ಹೂವಿನ ಗಿಡಗಳನ್ನೆಲ್ಲ ನೋಡಿ ಇವಾಗ ಹೊರಡ್ತಾ ಇದ್ದೀವಿ. ನಾವು ಹೋಗಿದ್ದು ಒಡವೆ ಅಂಗಡಿಗೆ ಅಂತ ಆದರೂ ಫಸ್ಟ್ ಹೋಗಿದ್ದೆ ನಾವು ಒಂದು ಬಟ್ಟೆ ಅಂಗಡಿಗೆ. ನಮ್ಮ ಅಕ್ಕನ ಮಗಳು ಪಾಪುಗೆ ಬರ್ತಡೆಗೆ ಒಂದು ಜೊತೆ ಬಟ್ಟೆ ತಗೊಬೇಕು ಅಂತ ಫಸ್ಟು ಒಂದು ಬಟ್ಟೆ ಅಂಗಡಿ ಒಳಗಡೆ ಹೋದ್ವಿ. ಹೋಗಿದ್ದ ಕಡೆ ಎಲ್ಲ ನಾನು ವಿಡಿಯೋ ಹಿಡೀತಾ ಕೂತು ಎಲ್ಲದನ್ನು ಸರಿಗೆ ನೋಡೋದಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಸಾಕಷ್ಟು ಅಂಗಡಿಗಳಿಗೆ ಹೋದರೂ ಕೂಡ ನಾನು ಸಾಧ್ಯವಾದಷ್ಟು ವಿಡಿಯೋಗಳನ್ನ ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ. ಅಲ್ಲಿ ಬಟ್ಟೆ ಅಂಗಡಿದು ಮುಗಿದ ಮೇಲೆ ನಾವು ಒಡವೆ ಅಂಗಡಿ ಒಳಗಡೆ ಹೋದ್ವಿ. ಈ ಅಂಗಡಿ ಬಗ್ಗೆ ಹೇಳಬೇಕು ಅಂದರೆ ಇದು ಸಾಕಷ್ಟು ವರ್ಷಗಳಿಂದ ನನಗೆ ಅಂದರೆ ನನ್ನ ಮದುವೆ ಆದಾಗಲಿಂದ ನಾವು ಹೋಗ್ತಾ ಇರೋದು ಇದೇ ಅಂಗಡಿಗೆ. ನಮ್ಮ ಅತ್ತೆಯವರು, ನನ್ನ ನಾದಿನಿಯವರು ಎಲ್ಲ ಒಡವೆನೂ ಕೂಡ ಇದೇ SK Ayodyarama Shetty jewellery ಶಾಪಲ್ಲೇ ಮಾಡಿಸಿರೋದು. ಯಾಕೆಂದರೆ ಚಿನ್ನಕ್ಕೆ ಮಾತ್ರ ಗುಣಮಟ್ಟ ಅಂದರೆ ಇಲ್ಲಿ ಅಯೋಧ್ಯರಾಮ ಶೆಟ್ಟಿ ಅಂಗಡೀಲಿ ನಾವು ಜ್ಯುವೆಲರಿ ಮಾಡಿಸಿದ್ದು ಅಂದರೆ ಎಲ್ಲೂ ಚೆಕ್ಕೇ ಮಾಡಲ್ಲ, ಅಷ್ಟು ಪ್ಯೂರ್ ಆಗಿರುತ್ತೆ ಚಿನ್ನ. ಮತ್ತು ಯಾವುದೇ ರೀತಿ ಗೊತ್ತಾಗ್ದಲೇ ಇರ್ತಕ್ಕಂಥ ದಡ್ಡರು ಹೋದರೂ ಕೂಡ ಅವರು ಮೋಸ ಮಾಡೋದಾಗಲಿ ಇಲ್ಲ ಲೆಕ್ಕಾಚಾರದಲ್ಲಿ ಗೊಂದಲ ಆಗೋ ರೀತಿಯೂ ಕೂಡ ಅವರು ಮಾಡಲ್ಲ. ನೀಟಾಗಿ ಎಲ್ಲದನ್ನು ಅರ್ಥವಾಗುವಂತೆ ಹೇಳಿ ಅವರು ಒಡವೆಗಳನ್ನ ಮಾಡಿಕೊಡ್ತಾರೆ. ಮತ್ತು ಅಲ್ಲಿರ್ತಕ್ಕಂಥ ಸ್ಟಾಫ್ ಆಗಲಿ ಓನರ್ ಆಗಲಿ ಅಷ್ಟೇ ಸಮಾಧಾನದಿಂದ ಪ್ರೀತಿಯಿಂದ ನೀಟಾಗಿ ತೋರಿಸ್ತಾರೆ. ನಾವು ಮಾತ್ರ ಎಲ್ಲ ಒಡವೆಗಳ್ನು ಕೂಡ ಇಲ್ಲೇ ಮಾಡಿಸೋದು. ನಮ್ಮ ಮನೆಯವ್ರಿಗೆ ಇದೇ ಅಂಗಡಿ ಒಡವೆ ಅಂದ್ರೇ ಅವ್ರಿಗೆ ಇಷ್ಟ ಆಗೋದು. ನಾವು ಸಣ್ಣ ಪುಟ್ಟವನ್ನೆಲ್ಲ ಬೇರೆ ಬೇರೆ ಅಂಗಡಿಗಳಲ್ಲಿ ಅಂದರೆ ಡಿಸೈನ್ಗಳು ಸಿಗೋದಿಲ್ಲ ಅಂದವ ಬೇರೆ ಬೇರೆ ಒಡವೆ ಅಂಗಡಿಗಳಲ್ಲಿ ಸ್ವಲ್ಪ ತಗೊಂಡಿರ್ತೀವಿ. ಮತ್ತು ದೊಡ್ಡ ದೊಡ್ಡ ಒಡವೆಗಳನ್ನೆಲ್ಲ ನಾವು ಇಲ್ಲೇ ಮಾಡಿಸೋದು. ಇವಾಗೆಲ್ಲ ಹೊಸ ಫ್ಯಾಷನ್ ಬಂದಿದೆ, ಮಾಂಗಲ್ಯ ಸರಕ್ಕೆ ಮೋಪ್ ಹಾಕ್ಸಿ ಮಾಂಗಲ್ಯ ಸರ ಮಾಡಿಸೋದು ಅಂತ. ನಾನು ಇನ್ನೇನು ನನ್ನ ಸರದಲ್ಲಿ ಅದನ್ನು ರಿಪೇರಿ ಮಾಡೋಕ್ಕಾಗುತ್ತಾ ಅಂತ ಕೇಳಿದ್ರೆ ಅಂಗಡಿಯವರು ಖಂಡಿತವಾಗ್ಲೂ ಆಗಲ್ಲ, ಆಗಲೇ ಒಂದು ಸರಿ ರಿಪೇರಿ ಆಗಿದೆ.
ಈಗ ಮತ್ತೆ ರಿಪೇರಿ ಮಾಡಿಸಿದ್ರೆ ಅದು ಜಾಸ್ತಿ ದಿನ ಬಾಳಿಕೆನೂ ಬರಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇನ್ನು ಚಿನ್ನದ ರೇಟು ಕೂಡ 6100 ರೂಪಾಯಿ ಇತ್ತು ಅವತ್ತು. ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ಅಂಗಡಿಯವರು ಹೇಳ್ತಾಯಿದ್ರು. ಅದಕ್ಕೋಸ್ಕರ ಇನ್ನೇನು ಮಾಡೋದು, ಹೊಸ ಮಾಂಗಲ್ಯ ಸರನೇ ನೋಡಿಬಿಡೋಣ ಅಂತ ಹೇಳಿ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಅಂದರೆ ಈ ಮೋಪ್ ಹಾಕ್ಸೋ ಸರದಲ್ಲಿ ಏನು ಅಂತಂದರೆ, ಸರದ ಡಿಸೈನು ಎಲ್ಲ ಸರಕ್ಕೂ ಸ್ವಲ್ಪ ಸೇಮೇ ಇರುತ್ತೆ, ಒಂದು ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಷ್ಟು ಬಿಟ್ಟರೆ ಅಂಥ ಸರದ ಡಿಸೈನೆಲ್ಲ ವ್ಯತ್ಯಾಸ ಏನು ಬರಲ್ಲ. ಆದರೆ ಮೋಪ್ ಡಿಸೈನು ಬೇರೆ ಬೇರೆ ಬರುತ್ತೆ. ನಮಗೆ ಯಾವ್ಯಾವ ರೀತಿ ಮೋಪ್ ಬೇಕು ನಮಗೆ ಅಂತ ಅನಿಸಿದ್ದು ಡಿಸೈನಲ್ಲಿ ಮೋಪನ್ನ ನಾವು ಸೆಲೆಕ್ಟ್ ಮಾಡ್ಬೋದು. ನಾವಿಲ್ಲಿ ಒಂದು ಡಿಸೈನ್ನ ಸೆಲೆಕ್ಟ್ ಮಾಡೋದಕ್ಕೆ ನೋಡ್ತಾ ಇದ್ವಿ. ಎಷ್ಟು ಹೊತ್ತಾಯಿತು ಅಂದರೆ ನಾವು 3:45 ಅಂಗಡಿ ಒಳಗೆ ಹೋದಾಗ 5:30 6 ಗಂಟೆ ಆದರೂ ಇನ್ನೂ ಸರದ ಡಿಸೈನು ಫೈನಲ್ಲೇ ಆಗಿರಲಿಲ್ಲ. ನಮ್ಮ ಮನೆಯವರಂತೂ ನೋಡಿ ನೋಡಿ ಸಾಕಾಗಿ ಒಂದು ಕಡೆ ಕೂತ್ಬಿಟ್ರು. ಒಡವೆ ಬಟ್ಟೆ ಅಂತ ಬಂದರೆ ಹೆಣ್ಮಕ್ಳನ್ನ ಕೇಳಬೇಕಾ? ಅಂತೂ ಇಂತೂ ಫೈನಲಿ ಒಂದು ಸರದ ಡಿಸೈನ್ನ ನೋಡಿ ನಾನು ಕೊಳ್ಳಿಗೆ ಹಾಕ್ಕೊಂಡು ನೋಡ್ತಾ ಇದ್ದೆ. ನನ್ನ ಸರ ಇದ್ದಿದ್ದು, ಹಳೆ ಸರ ಇದ್ದಿದ್ದು ನಾನು ಮಾಡಿಸಿದಾಗ 35 ಗ್ರಾಮ್ ಇತ್ತು. ಇವತ್ತು ನೋಡಿದ್ರೆ 29 ಗ್ರಾಮ್ ಇದೆ. ಅಂದರೆ 11 ವರ್ಷಕ್ಕೆ 6 ಗ್ರಾಮ್ ಚಿನ್ನ ಸೌದೋಗಿದೆ. ನನಗೊಂದು ಸ್ವಲ್ಪ ಚಿನ್ನ ಸವಿಯುತ್ತೆ ಅಂತ ಹೇಳ್ತಾರೆ. ಇಲ್ಲ, ನಾನು ಆಲ್ಮೋಸ್ಟ್ ಆಲ್ ಒಂದಷ್ಟು ಜನನ ವಿಚಾರಿಸಿದ್ದೀನಿ, ಎಲ್ಲರೂ ಅಷ್ಟು ಕಡಿಮೆನೇ ಹೇಳ್ತಾರೆ. ಆದರೆ ಏನೋ ಗೊತ್ತಿಲ್ಲ ನೋಡಿ, 6 ಗ್ರಾಮ್ ಚಿನ್ನ ಸೌದೋಗಿತ್ತು. ಇಲ್ಲಿ ಚಿನ್ನ ನನ್ನ ಸರನೂ ಅವರು ಗ್ರಾಮ್ಗೆ ಹಾಕಿರು 26, 29 ಗ್ರಾಮ್ ಇತ್ತು. ಅಂದರೆ ನಾನು ಮಾಡಿಸ್ದಾಗ 35, ಇವಾಗ 26 ಗ್ರಾಮ್ ಇತ್ತು. ನಾವಿದನ್ನು ಮಾಡಿಸಿದ್ದು ಅಶೋಕ ಜ್ಯುವೆಲರ್ಸಲ್ಲಿ. ಅವರು ಕೂಡ ಚಿನ್ನದಲ್ಲಿ ಏನೂ ತೆಗಿಲಿಲ್ಲ, ಗ್ರಾಮ್ಗೆ 120 ರೂಪಾಯಿ ಕಡಿಮೆ ಮಾಡಿದ್ರು ಅಷ್ಟೇ. ನಾವೆಲ್ಲ ಸರ ಫೈನಲ್ ಮಾಡಿದ್ವಿ. ಈಗ ಹೊಸ ಸರ ಮಾಡಿಸಿರೋದು ಬಂದು 42 ಗ್ರಾಮ್ಗೆ ಹೊಸ ಸರ, ಅಂದರೆ 41 42 ಆಗ್ಬೋದು ಅಂತ ಹೇಳಿದ್ದಾರೆ.
ತೋರ್ಸು, ಆಮೇಲೆ ಅವ್ರ ಕೈ ತೋರಿಸ್ಮೇಲೆ ಮಾತಾಡ್ ನೋಡ. ತಂದೆ ಎಲ್ಲ ಗ್ರೀನೇ ಚೆನ್ನಾಗೈತೆ.
ಆ ರೇಟಲ್ಲಿ ಒಂದು ಸರನ ಮಾಡಾಕಿ ಫೈನಲಿ ಒಡವೆ ಅಂಗಡಿಯಿಂದ ಆಚೆ ಬಂದ್ವಿ.
ಹೇಳಪ್ಪ ರೇಟ್ ಕೊಡೋದೇನು?
ನಾನು ಯಾವ ಡಿಸೈನ್ ಮಾಡಿಸ್ದೆ ಅದೆಲ್ಲದನ್ನು ಸರ ತೊಗೊಂಬಂದಮೇಲೆ ಅವ್ರಿನ್ನೂ 15 ಡೇಸ್ ಆದಮೇಲೆ ಕೊಡ್ತೀವಿ ಅಂದವ್ರೆ.
ಈ ತರದ್ದು ಒಂದು
ಸರ ತಂದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀವಿ.
ನೀಟಾಗಿ ಇಟ್ಕೊಳವ ಫೋಟೋನು ತೆಗಿ, ಒಂದ್ ಮಧ್ಯದಾಗ ನಾಲ್ಕು
ಅದಾದಮೇಲೆ ಬಂದ್ವಿ ಹ್ಯಾಂಡ್ ಬ್ಯಾಗ್ಸ್ಗಳನ್ನೆಲ್ಲ ನೋಡೋಣ ಅಂತೇಳಿ. ನಾವು 4 ಜನ ಇದ್ದಿದ್ದರಿಂದ ಎಲ್ಲರೂ ಒಂದೊಂದು ಹ್ಯಾಂಡ್ ಬ್ಯಾಗ್ಸ್ನ ತೊಗೊಂಡ್ವಿ. ನಾವು ಯಾವಾಗ ಹೋದರೂ ಏನು ತಗೊಬೇಕು ಅಂತ ಫಿಕ್ಸಾಗಿ ಹೋಗಿರಲ್ಲ, ಹೋದ್ಮೇಲೆ ಮಾತ್ರ ಎಲ್ಲರೂ ಏನಾದರೂ ನೋಡಿದ್ರೆ ಯಾರೂ ಬಿಡಲ್ಲ.
ವಿಡಿಯೋ ನೋಡಿದವ್ರು ಎಲ್ಲ ಇವರೇ ತಗೊಂಡವಳೇನೋ ಅನ್ಕೊಂಡೆ.
ನೋಡಿ, ಅಂಗಡಿಯಿಂದ ಮಾರೋರು ತೊಗೊಂಡೋಗ್ತಾರಲ್ಲ, ಆ ರೀತಿ ವ್ಯಾನಿಟಿ ಬ್ಯಾಗ್ಗಳನ್ನ ಜೋಡಿಸ್ಕೊತಾ ಇದ್ದೀನಿ. ನಾವಿವಾಗ ವ್ಯಾನಿಟಿ ಅಂದರೆ ಹ್ಯಾಂಡ್ ಬ್ಯಾಗ್ನು ಕೂಡ, ವ್ಯಾನಿಟಿ ಬ್ಯಾಗ್ನು ಕೂಡ ಪರ್ಚೇಸ್ ಮಾಡಿ ಇಲ್ಲಿಂದ ಹೊರಟ್ವಿ.
ಏಯ್ ನೀ ಮಂಗ ಹಿಂಗ್ ಕೊಡು.
ಸಂಜೆ ಆಯಿತು.
ಬಂದೈತನ್ರಿ ಚೆನ್ನಾಗಿ?
ಮತ್ತೆ ಹೋಗಿ ನಮ್ಮ ಅಕ್ಕವ್ರ ಊರಲ್ಲೇ ಆಲ್ಟಾಗಿ ಇನ್ನು ಮಾರನೇ ಬೆಳಗ್ಗೆ ಎದ್ದು ನಾನು ಊರಿಗೆ ಹೊರಟೆ.
ಏನ್ 20 ದಿವಸ.
ನಮ್ಮ ಅಕ್ಕವರು ಹಸು ಮತ್ತು ಎಮ್ಮೆಗಳ್ನೂ ಕೂಡ ಸಾಕಿದ್ದಾರೆ. ನಾನು ಈ ಕರು ಇನ್ನೂ 25 ದಿವಸದ ಕರು ಅಂತ ಹೇಳ್ತಾಯಿದ್ರು.
ಏನೋ
ಎಷ್ಟು ದೊಡ್ಡದಾಗಿ ಕಾಣಿಸ್ತಿತ್ತು ಅಂದರೆ ತುಂಬ ದೊಡ್ಡ ಕರು ಏನೋ ಅಂತ ಅನ್ನಿಸ್ತಾಯಿತ್ತು.
ಬೆಳಕು ಇಲ್ಲ ಕಣ್ರಿ ಅಲ್ವಾ?
ತುಂಬ ಕ್ಯೂಟಾಗಿ ಕೂಡ ಇತ್ತು.
ಬೆಳಕಿಲ್ಲ.
ಅದನ್ನು ಕೂಡ ಸ್ವಲ್ಪ ನೋಡಿ ಅದ್ರ ಜೊತೆನೂ ಟೈಮ್ನ ಕಳೆದು, ನಾವೆಲ್ಲ ಮೊದಲು ದನ ಕರುಗಳನ್ನ ಸಾಕಿದ್ದು ಅಂದರೆ ನಮ್ಮ ತವ್ರ ಮನೇಲಿ ಸಾಕಿದ್ರು.
ಆಯ್ತಾ? ಅಯ್ಯೋ, ಅದೇ ಬೆಳಕು ಕಾಣಿಸ್ತಾ ಐತೇನ್ರಿ? ಕತ್ತೈತಲ್ಲ. ಗಂಡಗರಿಗೆ ಹಾಕಿದ್ ಮಮ್ಮ.
ಇಲ್ಲಿ ಈಗ ಯಾವುದೇ ರೀತಿ ದನ
ಗಂಡುಗರಿಗೆ ಇಕ್ತಾರ, ಹಾಲು ಇಟ್ಟಲ್ಲ ನೀನೊಬ್ಬ
ಹೆಣ್ಗರ ಒಂದು ತಿಂಗಳು
ಕರುಗಳನ್ನ
ಸಾಕ್ರೆ.
ಕರ.
ಸಾಕೋದೆಲ್ಲ ತುಂಬ ಕಷ್ಟ.
ಆ
ಒಂದು ತಿಂಗಳು ಕರ ಅನ್ನು.
ಅಂದರೆ ಹುಲ್ಲುಗಳೆಲ್ಲ ಇವಾಗ ಎಲ್ಲ
ತಿಂಗಳು ಇವತ್ತು ಕರೆಕ್ಟಾಗಿ.
ಇವತ್ತಿಗೆ ಕರೆಕ್ಟಾಗಿ ಒಂದು ತಿಂಗಳು ಕರ.
ಔಷಧಿಗಳು ಬಂದಿರೋದ್ರಿಂದ ಕೆಮಿಕಲ್ಲು ತೋಟದಲ್ಲಿ ತೋಟಕ್ಕೆಲ್ಲ ಬಿಡೋದಿಲ್ಲ, ಡ್ರಿಪ್ಗಳೆಲ್ಲ ಇರೋದ್ರಿಂದ ಅದರಿಂದ ಸಾಕೋದು ತುಂಬಾ ಕಷ್ಟ ಐತೆ.
ಇದ್ದೀರಿ. ಬಿಡೆ, ನೀನೇ ಇಟ್ಕೊಳ್ಳಿ ಇಟ್ಕೊಳ್ಳಿ.
ಹಾಗೆ ಮತ್ತು ಅಲ್ಲ, ನಾನು ಬಬ್ಲುನೂ ಕೂಡ ಒಂದು ನಿಮಿಷ ಆಟ ಆಡಿಸೋಣ ಅಂಥೇಳಿ ನನ್ನ ಕೈಲಿ ಒಬ್ಳ
ಏ ಕೂತ್ಕೊಳ್ಳ, ಸಿಟ್ ಮಾತಾಡ, ಸಿಟ್ ಸಿಟ್ ಬಬ್ಲು.
ಹ್ಞೂ, ಬಾ ಸಾಕು.
ಕೈಲಿ ಹಿಡಿಯೋದು ಕಷ್ಟ ಅಂತ ಹೇಳಿ ನಮ್ಮ ಅಕ್ಕನ ಮಗನೂ ಕೂಡ ಹಿಂದೆ ಇಟ್ಕೊಂಡಿದ್ದಾನೆ. ನಾನು ಸುಮ್ಮನೆ ಹಿಡ್ಕೊಂಡಿದ್ದೀನಿ ಅಷ್ಟೇ. ಇದೆಲ್ಲ ನೋಡಿಕೊಂಡು ಆಟ ಆಡಿಕೊಂಡು ಹೊರಟ್ವಿ. ಆವತ್ತು ನಮ್ಮ ಅದೃಷ್ಟನೋ ದುರಾದೃಷ್ಟನೋ ಗೊತ್ತಿಲ್ಲ, ಸಂಜೆ ಆಗಿರೋದಕ್ಕೂ ಏನೋ ಬಸ್ಗಳು ಕಡಿಮೆ ಇದ್ವೋ ಇಲ್ಲ ಜನ ಜಾಸ್ತಿ ಇದ್ದರೋ ಅಷ್ಟು ಡೌಟಲ್ಲಿದ್ದೆ ನಾನು. 1 ಅವರ್ ವೆಯ್ಟ್ ಮಾಡಿದ್ದೀವಿ ನಾವು ತುಮಕೂರು ಬಸ್ ಸ್ಟ್ಯಾಂಡಲ್ಲಿ, ಬಸ್ಸೇ ಬರಲಿಲ್ಲ. ನಮಗಂತೂ ಕಾದು ಕಾದು ಅಲ್ಲೇ ಸಂಜೆ ಕೂಡ ಆಗ್ತಾಯಿತ್ತು. ಅಲ್ಲೇ ಆಲ್ರೆಡಿ 6 ಗಂಟೆ ಆಗ್ತಾಯಿತ್ತು. ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಕೂತು ವೆಯ್ಟ್ ಮಾಡಿ ಬಸ್ಗೆ ತುಂಬ ಟೈಮ್ ಆಗೋಯಿತು. ಬರ್ತಾ ಇದ್ದಿದ್ದು ಒಂದೊಂದು ಬಸ್ಸು ಕೂಡ ಫುಲ್ ತುಂಬಿ ಬರೋದು. ಅಂತೂ ಇಂತೂ ಬಸ್ ಬಂದಮೇಲೆ ಒಂದು ಬಸ್ ಹತ್ತಿ ನಾವು ಬಂದ್ವಿ. 6:30 6:45ಗೆಲ್ಲ ಗುಬ್ಬಿಗೆ ಬಂದ್ವಿ. ಅಂದರೆ ನಾವು ಬಂದಿದ್ದು 5 ಗಂಟೆಯಿಂದ ಕೂತಿದ್ದಕ್ಕೆ 6 ಗಂಟೆಗೆ ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಬಂತು. 6:45ಗೆಲ್ಲ ಗುಬ್ಬಿ ಬಸ್ ಸ್ಟ್ಯಾಂಡ್ ಇಳಿದ್ವಿ. ಸ್ವಲ್ಪ ತರಕಾರಿ ತಗೊಬೇಕಿತ್ತು. ನೋಡಿ, ಸಂಜೆಲಿ ಗುಬ್ಬಿ ಎಷ್ಟು ರಶ್ ಅನ್ನಿಸ್ತಾ ಇತ್ತು ಅಂದರೆ ತರಕಾರಿ ತಗೊಳೋರು ತರಕಾರಿ ತಗೊಳ್ತಾಯಿದ್ರು. ಮತ್ತು ಓಡಾಟ ತುಂಬ. ನಮ್ಮ ಗುಬ್ಬಿನೂ ಕೂಡ ಇಷ್ಟು ಟ್ರಾಫಿಕ್ಕಿಂದ ಕೂಡಿರ್ತಾ, ಇಷ್ಟು ಜನ ಇರುತ್ತಾ ಗುಬ್ಬಿಲಿ ಸಂಜೆಲೂ ಕೂಡ ಅಂತ ಅನಿಸೋವಷ್ಟು ರಶ್ ಇತ್ತು. ನಾನು ತರಕಾರಿ ತಗೊಂಡು ಮನೆಗೆ ಬಂದು ತುಂಬ ಸಾಕಾಗಿದ್ದರಿಂದ ಅಡುಗೆನ ನಾನು ಸಿಂಪಲ್ಲಾಗಿ ಅನ್ನ ಮಾಡಿ ಅನ್ನನ ಒಗ್ಗರಣೆ ಮಾಡಿದೆ. ಮತ್ತು ಸೌತೆಕಾಯಿನೂ ಕೂಡ ಸೈಡ್ಸಾಗಿ ಹಚ್ಕೊಂಡೆ. ನಾನು ದಿನಾ ನಮ್ಮ ಅಕ್ಕವ್ರ ಊರಿಂದ ಬಂದು ಒಡವೆ ಕೂಡ ಮಾಡಾಕಿ ಅಲ್ಲೆಲ್ಲ ಓಡಾಡಿ, ಆದರೂ ಒಡವೆ ರೇಟು ತುಂಬ ಜಾಸ್ತಿ ಇದೆ ನೋಡಿ. 42 ಗ್ರಾಮ್ ಅಂದರೆ ಹೊಸ ಸರ ಮಾಡೋಕ್ಕೆ ಅವ್ರು ಎಕ್ಸ್ಟ್ರಾ ಹಾಕಿರೋದು 16 ಗ್ರಾಮ್ ಹಾಕಿದ್ರು ಅನಿಸುತ್ತೆ. 1.5 ಲಕ್ಷ ಈಗ ನಾವು ಅಮೌಂಟನ್ನು ಪೇ ಮಾಡಬೇಕು. ಅಂದರೆ ಹೊಸ ಮೊದಲೆಲ್ಲ 50 ಗ್ರಾಮಿನ ಸರನೇ ಆಗ್ತಾಯಿತ್ತು. ಅಂದರೆ 3000 ಎಲ್ಲ ಇದ್ದಾಗ 50 ಗ್ರಾಮಿನ ಸರನೇ 1.5 ಲಕ್ಷಕ್ಕೆಲ್ಲ ಆಗ್ತಾಯಿತ್ತು. ಆದರೆ ಇವಾಗ ನನ್ನ ಸರನೂ ಹಾಕಿ ಕೂಡ ಇನ್ನೂ 1.5 ಲಕ್ಷ ನಾವು ದುಡ್ಡು ಕೊಡಬೇಕಾಗಿ ಬಂದಿದೆ. ನಾನು ಅಷ್ಟಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಾನು ಅಂದ್ಕೊಂಡಿದ್ದೆ 1 ಲಕ್ಷದೊಳಗಡೆ ನಾನು 40 ಗ್ರಾಮ್ಗೆ 1 ಲಕ್ಷದೊಳಗಡೆ ಆಗುತ್ತೆ ಅಂತ. GST ಎಲ್ಲ ಜಾಸ್ತಿ ಮಾಡಿದ್ದಾರೆ. ತುಂಬ ಕಷ್ಟ. ಅಂದರೆ ಮಧ್ಯಮ ವರ್ಗದವರು ನಾವು ಒಡವೆ ಮಾಡಿಸ್ತೀವಿ ಅಂತ ಅಂದರೆ ತುಂಬ ಕಷ್ಟ ಬರುತ್ತೆ. ಈ ಬಡವರೆಲ್ಲ ಚಿನ್ನಗಳನ್ನೆಲ್ಲ ಮರ್ತ್ಕೊಂಡೇ ಬಿಡಬೇಕೇನೋ, ತುಂಬ ಕಾಸ್ಟ್ಲಿ ಆಯಿತು ಇಷ್ಟೊಂಥರ ಚಿನ್ನದ ರೇಟು. ಹೆಣ್ಮಕ್ಳಿಗೆ ಒಡವೆ ಚಿನ್ನ ಅಂದರೆ ಇಷ್ಟನೂ, ಎಲ್ಲ ಹೆಣ್ಮಕ್ಳಿಗೂ ಆ ಆಸೆ ಇದ್ದೇ ಇರುತ್ತೆ. ಆದರೂ ಕೂಡ ಎಲ್ಲ ಹೆಣ್ಮಕ್ಳು ಕೂಡ ಚಿನ್ನನ ಕೊಳ್ಳೋದು ತುಂಬ ಕಷ್ಟಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆಲ್ಲ ಏನು ಅನ್ನಿಸ್ತು? ಈ ವ್ಲಾಗಲ್ಲಿ ನಿಮಗೆ ನಾನು ಹೇಳಿರ್ತಕ್ಕಂಥ ಮಾತುಗಳಾಗಲಿ ವಿಷಯ ಆಗಲಿ ಎಲ್ಲ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿ. ಮತ್ತು ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.